ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸುವ ವಾಹನಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರವು ಕುಮಟಾದ ಪೊಲೀಸ್ ಠಾಣಾಧಿಕಾರಿಯವರ ಮೂಲಕ ಗೃಹ ಸಚಿವರಿಗೆ ಮನವಿ ಸಲ್ಲಿಸಿದೆ.
ಇತ್ತೀಚೆಗೆ ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸುವ ವಾಹನಗಳು ಹೆಚ್ಚಾಗಿ ಕಂಡುಬರುವಂತಾಗಿದೆ. ಎಲ್ಪಿ ಮತ್ತು ಎಸ್ ವಾಹನ, ಲಗೇಜ್ ಆಟೋ, ಪ್ಯಾಸೆಂಜರ್ ರಿಕ್ಷಾ ಸೇರಿದಂತೆ ಇನ್ನಿತರೆ ವಾಹನಗಳು ಸಂಚಾರಿ ನಿಯಮ ಉಲ್ಲಂಘಿಸುತ್ತಿರುವುದರಿಂದ ಅಪಘಾತಗಳ ಸಂಖ್ಯೆ ಹೆಚ್ಚಾಗಿದೆ. ಜನವರಿ ಇಪ್ಪತ್ತೆರಡರಂದು ಯಲ್ಲಾಪುರದ ಅರ್ಬೈಲ್ ಘಾಟ್ನಲ್ಲಿ ಸಂಭವಿಸಿದ ಲಾರಿ ಅಪಘಾತದಲ್ಲಿ ಹತ್ತು ಜನ ಮೃತಪಟ್ಟಿದ್ದಾರೆ, ಇಪ್ಪತ್ತು ಮಂದಿ ಗಾಯಗೊಂಡಿದ್ದಾರೆ. ಸರಕು ಸಾಗಣೆ ವಾಹನವಾದ ಲಾರಿಯಲ್ಲಿ ತರಕಾರಿ, ಹಣ್ಣು, ವಿವಿಧ ಮಾರಾಟ ಸಾಮಗ್ರಿಗಳ ಜೊತೆಗೆ ಇಪ್ಪತ್ತಕ್ಕೂ ಅಧಿಕ ಜನರನ್ನು ತುಂಬಲಾಗಿದೆ. ಅತಿ ವೇಗ ಚಾಲನೆಯಿಂದಲೇ ಅಪಘಾತ ಸಂಭವಿಸುವಂತಾಗಿದೆ. ಅಲ್ಲದೆ ಆಗಸ್ಟ್ ಒಂದರಂದು ಜಾರಿಯಾದ ಹೊಸ ಕಾನೂನಿನ ಪ್ರಕಾರ ವಾಹನದ ವೇಗ ಮಿತಿ ನೂರ ಐದಕ್ಕಿಂತ ದಾಟಿದರೆ ಅಂತ ವಾಹನಕ್ಕೆ ದಂಡ ಹಾಕಬಹುದು. ವೇಗದ ಮಿತಿ ನೂರ ಮೂವತ್ತಕ್ಕಿಂತ ಅಧಿಕವಾದರೆ ಎಫ್ಐಆರ್ ದಾಖಲಿಸಬಹುದಾಗಿದೆ. ವಾಹನ ಚಲಿಸುವಾಗ ಮೊಬೈಲ್ನಲ್ಲಿ ಮಾತನಾಡುವಂತಿಲ್ಲ. ಎಲ್ಪಿ ಮತ್ತು ಎಸ್ ವಾಹನದಲ್ಲಿ ಮೂರು ಜನ ಮಾತ್ರ ಕುಳಿತುಕೊಳ್ಳಬಹುದು. ಓವರ್ಲೋಡ್ ಮಾಡುವಂತಿಲ್ಲ. ಲಗೇಜ್ ಆಟೋದಲ್ಲಿ ಪ್ರಯಾಣಿಕರನ್ನು ಸಾಗಿಸುವುದು, ಪ್ಯಾಸೆಂಜರ್ ಆಟೋದಲ್ಲಿ ಮಕ್ಕಳನ್ನ ಕುರಿಗಳಂತೆ ತುಂಬುತ್ತಿರುವುದು ಕಂಡುಬಂದಿದೆ. ಇದಕ್ಕೆಲ್ಲ ಕಡಿವಾಣ ಹಾಕುವ ಉದ್ದೇಶದಿಂದ ಗೃಹ ಸಚಿವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಆದೇಶ ಹೊರಡಿಸುವಂತೆ ಮನವಿಯಲ್ಲಿ ಒತ್ತಾಯಿಸಲಾಗಿದೆ.
ಇವತ್ತು ಕುಮಟಾ ಪೊಲೀಸ್ ಸ್ಟೇಷನ್ಗೆ ಒಂದು ನಾವು ಮನವಿ ಕೊಡ್ತಾ ಇದ್ದೀವಿ. ಆ ಮನವಿ ಏನಕ್ಕೆ ಕೇಳಿದ್ರೆ, ಈ ಆ, ರಾಜ್ಯದಲ್ಲಿ ಆ, ವಾಹನ ಭಾಳ ಸಂಚಾರ ಆಗ್ತಾ ಇದೆ. ಸಂಚಾರ ಅಂದ್ರೆ ಅದನ್ನು ಅವರು ಒಂದು ಕಾನೂನು ಪಾಲನೆ ಮ- ಮಾಡ್ತಾ ಇಲ್ಲ. ಓವರ್ ಸ್ಪೀಡು ಮತ್ತು ಆಕ್ಸಿಡೆಂಟ್ ಮಾಡೋದು ಇಂಥದ್ದು ಭಾಳ ನಡೀತದೆ. ಮತ್ತು ನಮ್ಮದು ಈ ಒಂದು ಯಲ್ಲಾಪುರ ಘಟನೆ ಒಂದು ಇಪ್ಪತ್ತನೇ ತಾರೀಕು ನಡೆದಿದೆ. ಅಲ್ಲಿ ಒಂದು ಹತ್ತು ಮಂದಿ ಸಾವಿಗೀಡಾಗಿದ್ದಾರೆ ಜನ. ಹಾಗಾಗಿ ಇದು ಈ ಕಾನೂನು ಒಂದು ಸೂಕ್ತ ರೀತಿಯಲ್ಲಿ ಪಾಲನೆ ಮಾಡ್ಬೇಕು ನಾವೊಂದು ಪೊಲೀಸ್ ಮುಖಾಂತರ ಒಂದು ಗೃಹ ಸಚಿವ ಒಂದು ಮನವಿ ಕೊಡ್ತಾ ಇದ್ದೇವೆ. ಈ ಕಾನೂನಲ್ಲಿ ಬಹಳಷ್ಟಿದೆ. ಈ ಆಗಸ್ಟ್ ಒಂದು ಆಗಸ್ಟ್ ಒಂದನೇ ತಾರೀಕು ಒಂದು ಒಂದು ಕಾನೂನು ಜಾರಿಯಾಗಿದೆ. ನೂರ ಐದಕ್ಕಿಂತ ಸ್ಪೀಡ್ ಇದ್ರೆ ಒಂದು ದಂಡ ಹಾಕ್ಬೇಕು. ನೂರ ಎಪ್ಪತ್ತು ನೂರ ಮೂವತ್ತಕ್ಕಿಂತ ಜಾಸ್ತಿ ಇದ್ರೆ ಅದು ಎಫ್ ಐ ಆರ್ ಹಾಕ್ಬೇಕಂತ ರೂಲ್ಸ್ ಇದೆ. ಬಟ್ ಇದು ಯಾವುದೋ ಒಂದು ಒಂದು ಕಾನೂನು ಪಾಲನೆ ಆಗ್ತಾ ಇಲ್ಲ. ಮತ್ತು ಅದರಲ್ಲಿ ಆಟೋದಲ್ಲಿ ಶಾಲಾ ಮಕ್ಕಳನ್ನ ತುಂಬೋದು, ಅಲ್ಲಿ ಆಕ್ಸಿಡೆಂಟ್ ಆದರೆ ಮತ್ತೆ ಅಲ್ಲಿ ಸರ್ಕಾರ ಮತ್ತೆ ಪರಿಹಾರ ಕೊಡ್ತದೆ. ಹೀಗೆ ಅಂದರೆ ಇದು ಸ್ವಲ್ಪ ಸ್ಟ್ರಿಕ್ಟ್ ಆಗ್ಬೇಕು. ಇದನ್ನು ಮತ್ತೆ ಅವ್ರು ಏನು ಅವರು ಕಾನೂನು ಪ- ಪಾಲನೆ ಮಾಡ್ತಾರೆ, ಅವ್ರು ಕೂಡಲೇ ಅವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕು.
ಮನವಿ ಸಲ್ಲಿಕೆಯಲ್ಲಿ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನಿಲ್ ರೋಡ್ರಿಗಸ್, ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್, ಸರ್ಕಾರಿ ನಿವೃತ್ತ ಅಧಿಕಾರಿ ನಾಗೇಶ್ ಹುಲಸ್ವಾರ್, ರತ್ನಾಕರ ವಿ ಭಟ್ ಹಾಗೂ ಇಮಾಮ್ ಸಾಬ್ ಇದ್ದರು. Canara plus news, Kumta.